ಎಲ್ರಿಗೂ ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ. ಇವತ್ತು ನಾನು ತಿಮ್ಮಾಪುರ ಗ್ರಾಮಕ್ಕೆ ಬಂದಿದ್ದೀನಿ, ನಮ್ಮೂರಿನ ಪಕ್ಕದ ಗ್ರಾಮಕ್ಕೆ. ಗ್ರಾಮ ಪಂಚಾಯತಿ ಸದಸ್ಯನಾಗಿ ನನ್ನ ಕೆಲಸ ಅಂತ ಬಂದಾಗ ಪಕ್ಕದ ಊರಿನ ಗ್ರಾಮ ಪಂಚಾಯತಿಯ ಗ್ರಾಮಗಳ ಕೆಲಸನೂ ಕೂಡ ನನ್ನ ಕೆಲಸ ಆಗಿರ್ತದೆ. ಇಲ್ಲಿನ ಗ್ರಾಮದವರು ಸುಮಾರು 6-7 ಗ್ರಾಮದವರು ಸ್ವತಂತ್ರದ ಪೂರ್ವದಿಂದನೂ ಕೂಡ ಬಸ್ ಇಲ್ಲ, ವ್ಯವಸ್ಥೆ ಇಲ್ಲ, ನಡ್ಕೊಂಡೇ ಓಡಾಡ್ತಿದ್ದಾರೆ. ಆ ಜನಕ್ಕೆ ಬಸ್ ಬೇಕು ಅಂತ 4 ತಿಂಗಳಿಂದ ನಾವು ಅರ್ಜಿ ಕೊಟ್ಟಿದ್ದು, ಫಾಲೋ ಅಪ್ ಮಾಡಿದ್ವು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಏನೋ ಒಂದು ಕಾರಣಕ್ಕೆ ಊರಿಗೆ ಬಂದಾಗ ಜನ ನನ್ನನ್ನು ಈ ವಿಷಯ ಇಟ್ಕೊಂಡು ಎಲ್ಲರೂ ಕ್ವಶನ್ ಮಾಡ್ತಿದ್ದಾರೆ. ಅದೇನು ಅಂತ ಕೇಳೋಣ ಬನ್ನಿ. ಯಾಕೆಂದ್ರೆ ಈ ಬಸ್ ಬೇಕು ಅನ್ನೋ ವಿಷಯನ ನಾನು MLA ಅವರಿಗೂ ತಿಳಿಸಿದ್ದೀನಿ, ನಂತರ ಸಾರಿಗೆ ಸಚಿವರಿಗೂ ತಿಳಿಸಿದ್ದೀನಿ. ಇನ್ನು ಯಾರಿಗೆ ತಿಳಿಸ್ಬೇಕು? ಏನು ಮುಖ್ಯಮಂತ್ರಿಗೆ ತಿಳಿಸ್ಬೇಕಾ, ಇಲ್ಲ ಅಂದ್ರೆ ಇನ್ನು ಯಾರು ಏನಾರು ಪ್ರಧಾನಮಂತ್ರಿಗೆ ತಿಳಿಸ್ಬೇಕಾ, ಇಲ್ಲ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪಿಗೆ ತಿಳಿಸ್ಬೇಕಾ, ಗೊತ್ತಾಗ್ತಿಲ್ಲ. ಅದಕ್ಕೆ ಜನ ಏನ್ ಹೇಳ್ತಾರೆ, ಅದು ಪತ್ರಿಕೆಗಳಲ್ಲಿ ಬಂತು, ಆಮೇಲೆ ಮಾಧ್ಯಮಗಳಲ್ಲಿ ಬಂತು, ಆದ್ರೂ ಕೂಡ ಅಧಿಕಾರಿಗಳು ಯಾಕೆ ಎಚ್ಚೆತ್ಕಂತ ಇಲ್ಲ, ನಮ್ಮ ವ್ಯವಸ್ಥೆ ಏನ್ ಹಾಳಾಗಿದೆ, ಜನಗಳಿಗೆ ಏನ್ ಬೇಕಾಗಿದೆ, ದಯವಿಟ್ಟು ತಲುಪಿಸಿ. ಜನಗಳ ಹತ್ರನೇ ಮಾತಾಡಿಸ್ತೀನಿ, ಕೇಳಿಸ್ಕೊಳ್ಳಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಯಾವ ಊರು ನಿಮ್ದು ಅಂತ ಹೇಳ್ಬಿಡ್ರಿ, ಪರಿಚಯ ಮಾಡ್ಕೊಟ್ಬಿಡ್ರಿ.
ನಮ್ದು ಸೊಕ್ಕೆ ಹತ್ರ ತಿಮ್ಮಾಪುರ ಸರ್. ನಮ್ಮೂರಿಗೆ ಬಸ್ಸಿಂದು ಅನುಕೂಲ ಇಲ್ಲ. ಎತ್ಲಿಂದ ಹೋದ್ರು 4-5 ಕಿಲೋಮೀಟರ್ ನಡೆದು ಬರ್ಬೇಕು. ಒಂದು ಕಾಯಿಲೆ ಕಸಟೆ ಆಗಲಿ, ಮುದುಕರು ತದುಕ್ರೆ ಆಗಲಿ, ಯಾರನ್ನೇ ಆದ್ರೂ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಭಾರಿ ಅನನುಕೂಲ ಆಗ್ತಾ ಇದೆ. ಅದರಿಂದ ನಮಗೆ ಬಸ್ಸಿನ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತ ಇದೀವಿ.
ಅಮ್ಮ
ನಮಗೂ ಅಷ್ಟೇ ಕಣ್ರಿ ಸರ್.
ಹೇಳೋದು ಬಾಯ್ಬಿಟ್ಟು.
ನಮಗೊಂದು ಬಸ್ ವ್ಯವಸ್ಥೆ ಮಾಡ್ರಿ. ಯಾಕಡೆದಲ್ಲೂ ನಮಗೆ ಬಸ್ಗಳಿಲ್ಲ, ಓಡಾಡಕ್ಕೆ ಕಾಲ್ ನೋವು, ವಯಸ್ಸಾದವರು, ಏನೂ ಇಲ್ಲ ಸರ್.
ನಾವು ವಯಸ್ಸೋದವರು, ನಮ್ ಕೈ ಕಾಲಿಲ್ಲ, ಇದ್ದದ್ದು ಹೇಳ್ರಿ.
ಸರ್, ನಮಗೆ ಕಾಲಿಲ್ಲ ಸರ್, ಓಡಾಡೋಕ್ಕಾಗಲ್ಲ. ಒಂದು ಬಸ್ಸನ್ನು ನಾವು ಬೇಡ್ಕೊಂತ ಇದೀವಿ, ಒಂದು ಬಸ್.
ಅಲ್ಲ, ಬೇಡ್ಕಣ ಅಂತದೇನಿಲ್ಲ, ನೀವು ಬೇಡ್ಕಣ ಅಂತದೇನಿಲ್ಲ. ನೀವು ಟ್ಯಾಕ್ಸ್ ಕಟ್ತಾ ಇದ್ರೆ ಸರ್ಕಾರ ನಿಮ್ಮ ಸವಲತ್ತುಗಳನ್ನ ಕೊಡ್ಬೇಕಾಯ್ತು, ಸರ್ಕಾರದ ಕೆಲಸ. ದಯವಿಟ್ಟು ಬೇಡ್ಕೊಂಬೇಡ್ರಿ. ಇಲ್ಲಿವರೆಗೂ ಇದೇ ಆಗಿದೆ. ಈಗ ನಾನು ಈ ಗ್ರಾಮ ಪಂಚಾಯತಿ ಸದಸ್ಯ ಅಂದ್ರೆ ನನಗೆ ಒಂದಿಷ್ಟು ಸಂಬಳ ಕೊಡ್ತೀರಾ, ಹೌದಲ್ವಾ?
ಅದೇ ಸಂಬಳ ಕೊಡ್ತಾ ಇದೀವಿ.
ಕೊಡ್ತೀರಲ್ವಾ? 2000 ರೂಪಾಯಿ ತಿಂಗಳ ಕೊಡ್ತೀರಲ್ವಾ?
ಕೊಡ್ತಾ ಇದೀವಿ.
ನಿಮ್ ಕೆಲಸ ಮಾಡಕ್ಕೆ ತಾನೇ ಆಯ್ಕೆ ಮಾಡಿರೋದು. ಅದೇ ತರ ಪ್ರಧಾನಮಂತ್ರಿಯಿಂದ ಹಿಡಿದು ಎಲ್ಲಾರನ್ನೂ ಆಯ್ಕೆ ಮಾಡಿರೋದು ನೀವು ಸಂಬಳಕ್ಕೋಸ್ಕರನೇ ಕೆಲಸ ಮಾಡ್ಲಿ ಅಂತ. ನೀವು ಸಂಬಳ ಕೊಟ್ಟಿದ್ದೀರಾ, ಗೌರವಧನ ಕೊಡ್ತಾ ಇದ್ದೀರಾ, ಕೆಲಸ ಮಾಡ್ಲಿ ಅಂತ. ಆದ್ರೆ 4 ತಿಂಗಳಿಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ ನಾನು ಕೂಡ. ನಿಮ್ಮ ಅಹವಾಲನ್ನ ತಗೊಂಡೋಗಿ ಎಲ್ಲೆಲ್ಲಿ ಮುಟ್ಟಿಸ್ಬೇಕು ಕೊಟ್ಟಿದ್ದೀನಿ. ಏನಪ್ಪಾ, ನೀವು ಶಾಲಾ ಹುಡುಗರಲ್ವಾ, ಯಾವ ಊರಿಗೆ ಹೋಗ್ತೀರಾ?
ಸೊಕ್ಕಿಗೆ ಹೋಗ್ತೀವಿ.
ಸೊಕ್ಕಿಗೆ ಹೋಗ್ತಿದ್ದೀರಾ. ನಿಮಗೆ ಇಲ್ಲಿಂದ ಸೊಕ್ಕಿಗೆ ಬೆಳಗ್ಗೆ ಹೇಗೆ ಹೋಗ್ತೀರಾ?
ಬೆಳಗ್ಗೆ ವ್ಯಾನಲ್ಲಿ ಹೋಗ್ತೀವಿ.
ವ್ಯಾನಲ್ಲಿ. ವ್ಯಾನಿಗೆ ಎಷ್ಟು ಕೊಡ್ತೀರಾ?
ವ್ಯಾನಿಗೆ 600 ಕೊಡ್ತೀವಿ, ತಿಂಗಳಿಗೆ 600 ಕೊಡ್ತೀವಿ.
ಎಷ್ಟು ಜನ ಹೋಗ್ತೀರಾ ಅಂದಾಜು?
ಅಂದಾಜ್ ಒಂದ್
ಸೊಕ್ಕೆ ಪ್ರಾಥಮಿಕ ಶಾಲೆಗಾ? ಹಾ, ಎಷ್ಟು ಜನ ಹೋಗ್ತೀರಾ?
ಒಂದ್ 10 ಜನ ಹೋಗ್ತೀವಿ ನಮ್ಮೂರಿಂದ.
ಹಾ, ಪಕ್ಕದೂರಿಂದ?
ಪಕ್ಕದ
ರಂಗಾಪುರ, ತಿಮ್ಮಾಪುರ, ಕಲ್ಶೆಟ್ಟಹಳ್ಳಿ, ಕಾರಣಘಟ್ಟ, ಅತ್ತಿಮಗೆ.
ಒಂದ್ 30 ಜನ ಹೋಗ್ತೀವಿ.
ಓಕೆ, ಹೈಸ್ಕೂಲಿಗೆ ಎಷ್ಟು ಹೋಗ್ಬೋದು ಅಂದಾಜು?
ಹೈಸ್ಕೂಲಿಗೆ ವ್ಯಾನ ಬರಲ್ಲ ಜಾಸ್ತಿ.
ಹಾ, ಮತ್ತೆ ಯಾವ್ದಾರ ಹೋಗ್ತಾರೆ?
ನಮ್ಮೂರಾಗ ವ್ಯಾನ ಬರಲ್ಲ.
ನಡ್ಕೊಂಡು ಹೋಗ್ತಾರೆ. ಈಗ ನೀವು ಮೂಲಭೂತ ಸೌಕರ್ಯಗಳು ಸೊಕ್ಕಿಗೆ ಅಥವಾ ಸೊಕ್ಕೆ ಗ್ರಾಮ ಪಂಚಾಯತಿಗೆ ಬರ್ಬೇಕು ಅಂದ್ರೆ ಏನೇನ್ ಕೆಲಸಗಳಿಗೆ ಬರ್ತೀರಾ?
ಅದೇ ನೀರಿಂದಕ್ಕೆ, ಆಮೇಲೆ ಹಿಟ್ಟಾಕ್ಸಕ್ಕೆ.
ನೀರಿಂದ ಈಗ ಆಗಿದೆಯಲ್ಲ, ಶಾಸಕರು ಮನೆ ಬಂದು ಉದ್ಘಾಟನೆ ಮಾಡಿದ್ರಲ್ಲ, ಅದು ಆಗ್ತಾ ಇದೆಯಾ? ಓಕೆ, ಆಗ್ತಾ ಇದೆ.
ಬಸ್ಸಿಗೆ.
ಶಾಸಕರು ಮನೆ ಬಂದ ಬಸ್ ಕೇಳಿದ್ರಾ?
ಇಲ್ಲ.
ಗೊತ್ತಿಲ್ವ?
ನಾವಿದ್ದು ನಾವು ಕೇಳಿದೀವಿ. ಶಾಸಕರಿಗೂ ಈ ವಿಡಿಯೋ ಕಳಿಸ್ತೀನಿ. ಯಾಕೆಂದ್ರೆ ವಿಡಿಯೋದಲ್ಲಿ ಯಾಕೆ ಇದನ್ನೆಲ್ಲ ಹೇಳ್ತಾ ಇದೀನಿ ಅಂದ್ರೆ ಶಾಸಕರಿಗೂ ಕೂಡ ಈ ವಿಷಯ ತಲುಪಿಸಿದೀನಿ. ಬಸ್ ಇಲ್ಲ ಅಂದ್ರು ಮೊನ್ನೆ ಸಾರಿಗೆ ಸಚಿವರು ಬಂದಾಗ ರಾಮಲಿಂಗಾರೆಡ್ಡಿ ಅವರು ಅವರಿಗೂ ಕೂಡ ತಿಳಿಸಿದೀನಿ. ಏನ್ ಮಾಡಿದೀರಾ, ಯಾಕೆ ಆಗ್ತಾ ಇಲ್ಲ, ಇಷ್ಟು ದಿನ 4 ತಿಂಗಳಾದ್ರೂ ಯಾಕೆ ಒಂದ್ ಬಸ್ ಬರ್ತಾ ಇಲ್ಲ ಅನ್ನೋದು.
ಎಲ್ಲಾರ ಮನೆಗೂ ಬೈಕ್ ಇರ್ಬೇಕಲ್ಲ.
ಮತ್ತಿನ್ ಯಾವ್ದಕ್ಕೆ ನೀವು ಗ್ರಾಮ ಪಂಚಾಯತಿ ಅಥವಾ ಸುತ್ತಲೂರಿಗೆ ಹೋಗೋದಕ್ಕೆ ಏನೇನು?
ಅಲ್ಲ, ಒಂದ್ ರೇಷನ್ ತರಕ್ ಹೋಗ್ಬೇಕು ಅಂತಂದ್ರು ನಡ್ಕೊಂಡು ಹೋಗ್ಬೇಕು ಸೊಕ್ಕಿಗೆ. ರೇಷನ್ ತರಕ್ಕೂ ಕಷ್ಟ ಆಗಿದೆ.
ಸಂತೆ ಮಾಡಕ್ಕೆ ಸಂತೆ ಮಾಡಕ್ ವಾರಕ್ಕೊಂದ್ಸರಿ ಅಜ್ಜಂಪುರ್ಕರ್ ಹೋಗ್ಬೇಕಲ್ಲ ನಾವು, ರೇಷನ್ ತರಕಾದ್ರೂ ಓಡಾಡ್ಬೇಕಲ್ಲ. ಯಾತ್ರೆ ಓಡಾಡೋದು ನಾವು?
ಬಸ್ಸಿಗೆ ಹೋಗಕ್ ಸಕ್ಕಿಗೆ.
ವಾರಕ್ಕೊಂದ್ಸರಿ.
ಪೋಸ್ಟ್ ಹೋಗ್ಬೇಕು, ಮಂಡಲ್ಗೆ ಹೋಗ್ಬೇಕು, ಸೊಸೆ ಅಕ್ಕಿ ತರಕ್ ಹೋಗ್ಬೇಕು, ಪ್ರತಿಯೊಂದು ಸಖ್ಯ ನನ್ ಮಗನೇ. ಅದ್ ಬಿಟ್ಟು ನಾವ್
ಈಗ ಆಕ್ಚುಲಿ ಅಮ್ಮ ನಡ್ಕೊಂಡ್ ಬರ್ತಾ ಇದ್ರು, ನಾನು ಆ ಕಾರಣಕ್ಕೋಸ್ಕರ ಬಂದಾಗ ಅವ್ರನ್ನ ಬಿಡ್ಬೇಕು ಅಂತ. ಈ ಪ್ರತಿದಿನ ನಾವ್ ಯಾರೋ ಇರಲ್ಲ ಅಥವಾ ಇನ್ಯಾರೋ ಇರಲ್ಲ, ಯಾರೋ ಇರಲ್ಲ. ಆದ್ರೆ ಇಲ್ಲಿನ ಜನ ಕೇಳ್ತಿಲ್ಲ. ನಾವು ಮೋಸ್ಟ್ಲಿ ನೀವ್ ಯಾರು ಜನ ಸರಿ ಇಲ್ಲ, ಜನ ಕೇಳ್ತಾ ಇಲ್ಲ, ಅದಕ್ಕೆ ಪಾಪ ಬಸ್ ಬಿಟ್ಟಿಲ್ಲ ಅಂತ ನಾನ್ ಅನ್ಕೊಂಡಿದೀನಿ ಈಗ.
ಇಲ್ಲ ಸರ್, ನಾವು ಬಾರಿ ಜನ ಕೇಳಿ ಆಗೈತಿ, ನಾವು ಕೇಳಿದೀವಿ, ಕೇಳಂತಾರ ಕೇಳಿದೀವಿ. ಅವರು ಅದನ್ನ
ಅಂದ್ರೆ ಮೋಸ್ಟ್ಲಿ ನೀವ್ ಯಾರು ಓಟ್ ಹಾಕಲ್ಲೇನೋ ಅವ್ರಿಗೆ, ಹಂಗಾಗಿ ಏನಾರು.
ಅದೇ ಇರ್ಬೇಕು ನಂಗೆ.
ಓಟ್ ಹಾಕ್ಸ್ಕೊಂತಾರೆ, ಸಹಿ ಬರಲ್ಲ.
ಈಗ MLA ಅವ್ರಿಗೆ ಹೇಳ್ಬಿಡ್ರಿ, ನೆಕ್ಸ್ಟ್ ಚುನಾವಣೆಗಳು ಬರ್ತದಪ್ಪ, ನಮಗೆ ಬಸ್ ಬಿಡ್ತಿರೋ ಇಲ್ವೋ. MP ಅವ್ರಿಗೆ ಹೇಳ್ಬಿಡ್ರಿ, ಪ್ರಧಾನಮಂತ್ರಿ ಅವ್ರಿಗೆ ಹೇಳ್ಬಿಡ್ರಿ ನಮಗೆ, ಅಥವಾ ನನ್ನನ್ನ ಕೇಳ್ರಿ, ಗ್ರಾಮ ಪಂಚಾಯತಿ ಸದಸ್ಯ ತಾನೆ, ಅಥವಾ ನಿಮ್ಮಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಯಾರಿದ್ದಾರೆ ಅವರಿಗೆ ಯಾವ ತರ ಕೇಳಕ್ ನೀವು ರೆಡಿ ಇದೀರಾ ಇನ್ನ? ಅಲ್ಲ, ಯಾಕೆ ಜನ ಅಂದ್ರೆ ಬರೇ ದುಡ್ಡಿಗೆ, ಹಣಕ್ಕೆ, ಎಂಡಕ್ಕೆ ಅಂತ ಅನ್ಕೊಂಡಿದ್ದಾರೆ. ಅಲ್ಲ, ನೀವೇನಾದ್ರು ಇಸ್ಕೊಂಡ್ ಏನಾದ್ರು ಸುಮ್ಮನೆ ಬಿಡಿದಿರೇನೋ ಅಂತ.
ಅವ್ರು ಏನ್
ಅಲ್ಲ, ನಾನು ಈ ವಿಷಯನ
ವ್ಯವಸ್ಥೆ ಬೇಕು.
ಅಲ್ಲಲ್ಲ, ಜನ ಬಯಸ್ತಾ ಇರೋದು ವ್ಯವಸ್ಥೆನೇ. ಆದ್ರೆ ಜನನೇ ಸರಿ ಇಲ್ಲ ಅಂತೇಳಿ ಜನಗಳನ್ನೆಲ್ಲ ಪೆದ್ರು ಮಾಡ್ತಾರೆ. ಜನ ಕರೆಕ್ಟ್ ಆಗಿದ್ದಾರೆ, ಜನಕ್ಕೆ ಏನ್ ಬೇಕೋ ಅದನ್ನ ಕೇಳಕ್ ರೆಡಿ ಇದಾರೆ. ಆದ್ರೆ ಕೇಳಿರು ಕೂಡ ಕೊಡ್ಲಿಲ್ದಾಗ ಅವ್ರು ಭ್ರಮ ನಿರಸನ ಆಗಿ, ಏ ನಾನು 4 ತಿಂಗಳಿಂದ ಓಡಾಡಿದ್ನಪ್ಪ, ಯಾಕಪ್ಪ ಬಸ್ ಬತ್ತಿಲ್ಲ ಬಿಡಪ್ಪ ನನಗೆ ಯಾಕೆ ಅನ್ನೋ ಮಟ್ಟಕ್ಕೆ ಮಾಡ್ಬಿಡ್ತಾರೆ. ದಯವಿಟ್ಟು ಇದೇ ಉರ್ಪನ್ ಇಟ್ಕೊಳ್ರಿ, ಚುನಾವಣೆಗಳಲ್ಲಿ ಕೇಳ್ರಿ. ಸುತ್ತಲೂ 6-7 ಊರಿನ ಜನಗಳಿದ್ದೀರಾ, MLA ಅವ್ರಿಗೆ ಈ ಮುಖಾಂತರ ಕೇಳ್ಬೋದು. MLA ಅವ್ರಿಗೆ ಏನಂತ ಹೇಳ್ತೀರಾ ಹೇಳ್ಬಿಡ್ರಿ, ಇಲ್ಲೇ MLA ಅವ್ರಿಗೆ ಕಳಿಸ್ತೀನಿ ನಾನು ಇದನ್ನ.
ನಾವೇ MLA ಏನ್ ಹೇಳ್ತೀವಿ ಸರ್?
ಸ್ವಾಮಿ, ಅವ್ರು ನಮ್ಗೆ ಸೌಲಭ್ಯ ಮಾಡ್ಕೊಳ್ಳಿ ಸ್ವಾಮಿ, ನಾವು ಅವ್ರಿಗೂ ಜೈ ಅಂತೀವಿ ಸ್ವಾಮಿ. ನಾವು ಅವರು ಇವ್ರು ಅಂತ ಹೇಳಿಲ್ಲ, ನಮ್ಮ ನಮ್ಮ
ಅಲ್ಲ, ಜೈ ಅನ್ನೋದಲ್ಲ, ನಾನು ನೀವು ಅವ್ರು ನಿಮ್ ಕೆಲಸಗಾರರೀಗ.
ಹೌದು.
ನೀವು ಅವ್ರಿಗೆ ಓಟ್ ಹಾಕ್ಬೇಕು ಅಂದ್ರೆ ಮುಂದಿನ ದಿನ ಏನಾದ್ರು ಕೆಲಸ ಮಾಡಿರ್ಬೇಕು.
ಮಾಡ್ಬೇಕು ಸ್ವಾಮಿ.
ಕೆಲಸ ಮಾಡ್ತಾರೆ ಅನ್ನೋದ್ ಕಾರಣಕ್ಕೆ ಓಟ್ ಹಾಕಿದೀರಾ. ಕೆಲಸ ಮಾಡ್ಲಿಲ್ಲ ಅಂದ್ರೆ ಕೆಳಗಿಳಿಸೋ ಅಧಿಕಾರ ನಿಮಗಿದೆಯಾ?
ಹೌದು ಸ್ವಾಮಿ, ಹೌದು.
ಇದೆಯಾ?
ಹೌದು.
ಓಟ್ ಹಾಕ್ಸ್ಕೊಂಡ್ ಹೋಗ್ತಾರೆ, ಮತ್ ಬರೋದಿಲ್ವಲ್ಲ, ಯಾರು ಕೇಳ್ಬೇಕು ನಾವು?
ಅದಕ್ಕೆ ಹೇಳ್ತಾ ಇರೋದು, ನಾನು ಅದನ್ನೇ ಹೇಳ್ತಾ ಇರೋದು, ಪ್ರತಿ ಸಾರಿನೂ ಕೂಡ ಓಟ್ ಹಾಕಿದಾಗ ನನ್ನ ಇಷ್ಟು ಕೆಲಸಗಳನ್ನ ಮಾಡ್ದಂಗಿದ್ರೆ ನಿನ್ನ ಅಧಿಕಾರದಿಂದ ಕೆಳಗಿಳಿದೀಯಾ ಅಂತ ಕೇಳಂಗ್ ಆಗ್ಬೇಕು ನಾವು.
ಇಲ್ಲಿ ನೋಡ್ರಿ, ಓಟ್ ಹಾಕತಂಗ ಕಾಲು ಕೈ ಎಲ್ಲ ಹಿಡಿತಾರೆ, ಹಾಕಿದ್ಮೇಲೆ ನಾವಾಗಿ ಮಾತಾಡ್ತೀವಿ, ನೀವ್ ಯಾರು ಅಂತಾರೆ, ನೀವ್ ಯಾರು ಅಂತಾರೆ.
ಈಗ ಆಯ್ತು, ನನ್ನನ್ನೇ ಹಂಗ್ ಕೇಳ್ಬೋದಲ್ಲ, ನಾನು ನೀವ್ ಯಾರು ಅಂತ ಹೇಳಿ ಹೋಗ್ಬೋದಿತ್ತಲ್ಲ.
ಬಂದಿದ್ಯಾ ನಿನ್ನ ಹತ್ರ.
ಈಗ
ಮಾತಾಡ್ತೀವಿ ನಾವು.
ಹಾ,
ನೀನು
ನೀನ್ ಬಂದ್ರೆ ಅದಕ್ಕೆ ಬರ್ದಂಗಿದ್ರೆ ಯಾಕೆ ಮಾತಾಡ್ತೀವಿ?
ನೀನೀಗ ಧರ್ಮ ಹಿಡಿದು ಇಲ್ಲಿ ಬಂದಿದೀಯ.
ನವಿ, ನಾವ್ ಹಂಗ ಅನ್ನಕ್ ಬರಲ್ಲ. ನೀನ್ ಎಲ್ಲಿ ಕರೆದ್ರು ನಾವ್ ಹಿಂದ್ಗಡೆ ಬರ್ತೀವಿ ನಾವು.
ಅಲ್ಲ, ನಾನು ದಯವಿಟ್ಟು ನಾನು ಮತ್ತೆ ನಿಮ್ಮನ್ನ ಹೋರಾಟಕ್ಕೆ ಹಚ್ತೀವಿ, ಇನ್ನೊಂದು ಮತ್ತೊಂದು ಇದೆಲ್ಲೂ ನಾನು ಹೇಳ್ತಿಲ್ಲ.
ಮತ್ತೆ ಈಗ ನೀನು ನಮ್ಮ
ಹೋರಾಟ ಮಾಡ್ಬೇಕಾಗಿದೆ. ಎಲ್ಲಿ ಹೋರಾಟ ಮಾಡ್ಬೇಕಾಗಿದೆ ಅಂದ್ರೆ
ಮಾಡಲ್ಲ.
ಮಾಡ
ಓಟ್ ಹಾಕೋ ಸಂದರ್ಭದಲ್ಲಿ ಹೋರಾಟ ಮಾಡ್ಬೇಕಾಗಿದೆ ನಾವು.
ಈಗ.
ನಿಮ್ ಕೇರಿಯರು ನಾಳೆ ಓಟ್ ಹಾಕ್ಬೇಕಾದ್ರೆ ಇಂತಿಂತ ಸೌಲಭ್ಯ ಬೇಕು, ಬೀದಿ ದೀಪ ಹಿಂಗೆ ಇರ್ಬೇಕು, ರಸ್ತೆ ಹಿಂಗೆ ಇರ್ಬೇಕು, ಚರಂಡಿ ಹಿಂಗೆ ಇರ್ಬೇಕು, ಈ ವಿಷಯಕ್ಕೆ ಓಟ್ ಹಾಕ್ತೀವಿ ಅಂತ ನೀವು ಯಾವತ್ತು ಎಚ್ಚೆತ್ಕೊಳಲ್ವೋ ಅಲ್ಲಿವರೆಗೂ ಈ ಕೆಲಸಗಳಾಗಲ್ಲ.
ಆಗಲ್ಲ.
ಈಗ ಸಾರಿಗೆ ಸಚಿವರನ್ನು ಕೂಡ ನಾವು ಅದನ್ನ ಕಳ್ಸಿದೀವಿ.
ಕಳ್ಸಿಡಿ ಪಾಪ ಮಾಡಿ ಹಾಕಿಟ್ಟು ಕಳ್ಸಿದ.
ಮೊನ್ನೆ ನ್ಯೂಸ್ ಫಸ್ಟ್ ಅಲ್ಲೂ ಕೂಡ ಈ ವಿಷಯ ಬಂದಿತ್ತಿ, ಚಾನಲ್ ಅಲ್ಲಿ, ಪತ್ರಿಕಾ ಮಾಧ್ಯಮದಲ್ಲೂ ಬಂದಿತ್ತಿ. ಇಷ್ಟೆಲ್ಲ ಆದ್ರೂ ಕೂಡ ಬಸ್ ಇಲ್ಲ ಅನ್ನೋ ಒಂದು ಕಾರಣ ಕೊಡೋದಾದ್ರೆ ಸಿಟಿ ಒಳಗ್ ಸಾವಿರಾರು ಬಸ್ ಓಡಾಡ್ತವೆ, ನಮಗೆ ಒಂದ್ ಬಸ್ ಬಿಡ್ರಿ.
ಓಡಾಡ್ತಾರೆ.
ಹೌದು
ಸಾವಿರಾರು ಬಸ್ಸಲ್ಲಿ ಒಂದ್ ಗಂಟೆ ಲೇಟ್ ಆಗೋ ಇನ್ನೊಂದು ಮತ್ತೊಬ್ರು ಓಡಾಡ್ತಾರೆ.
ಒಂದ್
ಓಡಾಡ್ತಾರೆ.
ನಮಗೆ ಬಸ್ ಇಲ್ಲ ಅಂದ್ರೂ ಕೂಡ ಅಲ್ಲಿನ ಬಸ್ನೇ ಒಂದ್ ಬಸ್ ಬಿಡ್ರಿ.
ನಮಗ್ ಈಗ ಏನ್ ಸದ್ಯಕ್ಕೆ ಅನುಕೂಲ ಬಸ್ಸಿಂದ
ಒಂದೇ ಒಂದ್ ಬಿಟ್ರೆ ಸಾಕಲ್ಲ ನನ್ ಮಗ ನಮಗೆ. ಒಂದು ದಿನಕ್ಕೆ ಒಂದೇ ಬಿಟ್ರೆ ಸಾಕು.
ಅದೇ ಒಂದು ಟೈಮು
ಒಂದ್ ಟೈಮ್ ಒಂದ್ ಬಸ್ ಬಿಟ್ರೆ
ಇನ್ನೇನು.
ಬೆಳಗ್ಗೆ ಭೋಜನ
ಸಾಕು.
ಈಗ ನೀನ ಕಂಡನು ಬಾರಪ್ಪ ಬಿಟ್ಟು ಬಂದ್ರೆ ಬಿಟ್ಟು ಬರ್ತೀಯ, ಬೇರೆ
7:30 ಮಧ್ಯಾಹ್ನ ಒಂದು
ಅಲ್ಲ, ಮನೆಯಾಗೆ ವೆಹಿಕಲ್ಸ್ ಇದ್ರುನು ಕರ್ಕೊಂಡ್ ಓಡಾಡೋರು ಯಾವಾಗ್ಲೂ ಇರ್ತಾರ ಮನೆಗೆ?
ಬರ್ತಾರ ಓಡಾಡಾರ್ಬೇಕಲ್ಲ.
ಓಕೆ ಓಕೆ, ಇದನ್ನ ಮುಂದಿನ ಬಾರಿ ಚುನಾವಣೆಗಳಲ್ಲಿ
ಇರಲ್ಲ ತಾನೆ?
ನೀನ್ ಮುಂದಿನ ನಮಗೆ ಇದ್ದಾಗ
ನೀವು ಇದನ್ನ ಕರೆಕ್ಟ್ ಆಗಿ ಇಟ್ಕೊಂಡು, ಚುನಾವಣೆಗಳು ನಿಜವಾಗಿ ಕೂಡ 2 ವರ್ಷ ಅಲ್ಲ, ಈಗ ಮುಂದಿನ ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, TP ಆಗಿರ್ಬೋದು, ZP ಆಗಿರ್ಬೋದು, MLA ಆಗಿರ್ಬೋದು, MP ಆಗಿರ್ಬೋದು, ಯಾವುದೇ ಚುನಾವಣೆ ಬಂದ್ರು ನಿಮ್ಮ ಬೇಡಿಕೆಗಳೇ ನಿಮ್ಮ ಅಸ್ತ್ರ ಆಗ್ಬೇಕು.
ಇನ್ನೆರಡು ವರ್ಷ
ಅಷ್ಟೇ.
ನೀವ್ ಯಾವತ್ತೂ ಕೂಡ ನಾವು ಹಣಕ್ಕಿಲ್ಲ, ಎಂಡಕ್ಕಿಲ್ಲ, ಜಾತಿಗಿಲ್ಲ, ಧರ್ಮಕ್ಕಿಲ್ಲ, ಈ ವಿಷಯಗಳನ್ನಿಲ್ಲ ಅನ್ನೋದನ್ನ ಜನ ಸರಿದೀವಿ ಅನ್ನೋದನ್ನ ತಿಳಿಸ್ಬೇಕು ಅಂದ್ರೆ ನಿಮ್ಮ ವಿಷಯಗಳು ಅವರಿಗೂ ಗೊತ್ತಾಗಬೇಕು.
ನಾವು ಇಲ್ಲ, ಯಾರು ಏನು ವೀಕ್ಷಕ ಬೇಡಕ್ಕೆ.
ಇಲ್ಲ ನೋಡ್ರಿ,
ಅವ್ರೇನ್ ಮಾಡ್ತಾರೆ, ಏ ನಾ ಬಂದ ತಕ್ಷಣ ಪಟಾಕಿ ಹೊಡಿತಾರ ತಗ, ನಾನ್ ಬಂದ ತಕ್ಷಣ ಜೈ ಅಂತಾರ ತಗ,
ಅಲ್ಲ ಇಷ್ಟ
ಹಂಗಾಗಿ
ಯಾರೋ 4 ಜನ ಮಾಡೋ ತಪ್ಪಿಗೆ 400 ಜನ ಸಮಸ್ಯೆ ಅನುಭವಿಸ್ಬಾರ್ದು.
ಈಗ ಅವ್ರು ಅಲ್ಲ ಪಟಾಕಿ ಹೊಡೆಯತಕ ಹೋಗೋದು, ಪಟಾಕಿ ಹೊಡೆಯತಕ ಬರಲ್ಲ.
ನವೀನು ನವೀನು ಹೇಳ್ತೀನಿ ಕೇಳು, ಇಷ್ಟೊಂದೆಲ್ಲ ಎಲೆಕ್ಷನ್ ಫಂಕ್ಷನ್ ಆದ್ರೆ ಯಾರು ನಮಗೇನು ಎಂಡ ಕಂಡ ಇನ್ನೊಂದು ನಮಗೆ
ಯಾವಂತ 5 ರೂಪಾಯಿ
ಇವತ್ತೊಂದು ನಾವು ಯಾರನ್ನೂ
ಯಾರು ತಲುಪ್ಸಿಲ್ಲ.
ಇಸ್ಕೊಂಡಿಲ್ಲ, ಯಾರು ಏನಿಲ್ಲ ಮಾಡಿಲ್ಲ.
ಕೈ ಹಾಕಿಲ್ಲ ನಾವು.
ನಮ್ಮ ಸ್ವಯಾರ್ಜಿತ ನಾವು ಒಂದು ವ್ಯಕ್ತಿ ಬೇಕು ಅಂತ ನಾವು ವೋಟ್ ಮಾಡಿರೋದ್ ಬಿಟ್ರೆ ನಮ್ಮಲ್ಲಿ ನಮ್ಗೆ ಯಾವನು ನೋಡು ಎಂಟಣೆ ಯಾರು ನಮಗೆ ತಲುಪ್ಸಿಲ್ಲ.
ಈಗ ನೀನು ಭದ್ರೆ ಮೇಲ್ದಂಡೆ ಅಲ್ಲ, ಭದ್ರೆ ಮೇಲ್ದಂಡೆ ಸ್ಟ್ರೈಕ್ ಬರ್ರಿ ಅಂದ್ರೆ ಬರ್ಲಿಲ್ವ ನಾವು ಅಜ್ಜಂಪುರಕ್ಕೆ?
ದುಡ್ಡು ಕಾಸೆ ಆಗ್ಲಿ ಎಂಡನೆ ಆಗ್ಲಿ ನಮ್ಗೆ ಯಾರು ಯಾರು ಏನ್
ದುಡ್ಡು ತಗೊಂಡ್ ಯಾವನಿಗೆ ಇಸ್ಕೊಂಡಲ್ಲ ನಾವು.
ಅಲ್ಲ, ತಲುಪಿಸಿದ್ರೆ ನೀವು ಅವರಿಗೆ ಓಟ್ ಹಾಕ್ತಿದ್ರ?
ಎಂಟಣೆನೂ ನಮ್ಗೆ
ಹಾಕಿದೀವಿ.
ಯಾವ
ಈಗ ನಮಗೆ ಬೇಕಾದಂತ ವ್ಯಕ್ತಿ ಆದ್ರೆ ಮಾಡ್ತಿದ್ವು.
ಇದೇ ಆಗ್ಬಾರ್ದು. ನಮಗ್ ಬೇಕಾದಂತ ವ್ಯಕ್ತಿ ಅನ್ನೋದ್ಕಿಂತ ನಮಗ್ ಬೇಕಾದಂತ ವಿಚಾರಕ್ಕೆ ಓಟ್ ಹಾಕ್ರಿ,
ಹಾ
ಅದೇ.
ನಮ್ ಕೆಲ್ಸ ಯಾರು ಮಾಡ್ಬೇಕು?
ನಮ್ಮ ಕೆಲಸಗಳಿಗೆ ಓಟ್ ಹಾಕ್ರಿ.
ಹಾ ಅದೇ
ನನ್ನ ಹೆಂಗ್ ನಂಬ್ತೀರಾ ನೀವು?
ಕೊಟ್ಟರ್ಗೆಲ್ಲ ಓಟಾಕ ಕೊಡ್ಬೇಕಾ?
ನನಗೆ ಇವತ್ತು ಓಟ್ ಹಾಕಿದೀರಾ, ನಾಳೆ ನಾನು ಅವನೇ ಆದ್ರೆ
ಹೌದು,
ನಿನಗೂ ಹಾಕಲ್ಲ.
ಮತ್ ನಿಮ್ದೇನು ಮತ್ತಿನ 5 ವರ್ಷ ಹಾಳಲ್ಲ ನಿಮ್ದು?
ಹಾ
ಎಲ್ಲ ಕೊಡ್ತಾರೆ
ಆಗ್ಬಾರ್ದು.
ಆಗ್ಬಾರ್ದು.
ಕೆಲ್ಸ ಮಾಡ.
ನೀನು ಕೆಲಸ ಮಾಡ್ಬೇಕಾರೆ ಇಂಥ ಕೆಲಸ ಮಾಡ್ತೀಯಾ, ಮಾಡ್ದಂಗಿದ್ರೆ ರಾಜೀನಾಮೆ ಕೊಟ್ಟು ಹೋಗ್ತೀಯ ಅಂತ ಕೇಳೋ ಮಟ್ಟಕ್ಕೆ ಆಗ್ಬೇಕು ನಾವೆಲ್ಲ.
ಅದೇ ಅದೇ
ಅದೇ ಅದೇ ಹೇಳ್ದಲ್ಲ.
ಅದು ಧೈರ್ಯವಾಗಿದ್ದೀವಿ ಧೈರ್ಯವಾಗಿರೋದು.
ಈಗ ನಮ್ ತಾಲೂಕಿನ MLA ಅವರಿಗೆ ಕೇಳ್ತಾ ಇದೀವಿ, ಇದ್ರ ಜವಾಬ್ದಾರಿ ತಗೊಂಡು ಶಾಸಕರೇ, ಮಾನ್ಯ ಶಾಸಕರು ನಮ್ ತಾಲೂಕಿನ ಜವಾಬ್ದಾರಿನ ತಗೊಂಡು ನಮ್ ತಾಲೂಕಲ್ಲಿರೋ ಈ ಗ್ರಾಮಗಳಿಗೆ ಬಸ್ಸಿನ ವ್ಯವಸ್ಥೆ ಬೇಕು. ನಿಮಗೆ ಈ ವಿಡಿಯೋನೇ ಕಳಿಸ್ತಾ ಇದ್ದೀನಿ, MP ಅವರಿಗೂ ಕಳಿಸ್ತಾ ಇದ್ದೀನಿ, MLA ಅವರಿಗೂ ಮತ್ತೆ MP ಅವರಿಗೂ ಮತ್ತೆ ಸಾರಿಗೆ ಸಚಿವರಿಗೂ ಎಲ್ರಿಗೂ ಕಳಿಸ್ತಾ ಇದ್ದೀನಿ. ಸಾಧ್ಯವಾದಷ್ಟು ಈ ಗ್ರಾಮದ ಜನ ಏನಿದ್ದೀರಾ, ಯುವಕರು ಏನಿದ್ದೀರಾ, ನೀವೆಲ್ಲರೂ ಕೂಡ ನಿಮ್ ವಾಟ್ಸ್ಆಪ್ ಗ್ರೂಪಿಗೂ ಹಾಕ್ತೀನಿ, ಎಲ್ಲರೂ ಶೇರ್ ಮಾಡ್ಕೊಳ್ಳಿ. ವಿಷಯ ಕ್ರಾಂತಿ ಆಗ್ಬೇಕು. ಇದಾದ್ರೆ ಖಂಡಿತವಾಗಿ ಕೂಡ ನಿಮ್ಮ ಓಟ್ಗಳಿಂದ ಅಟ್ಲೀಸ್ಟ್ ನಮ್ಗೆ ಓಟ್ ಬೇಕು ಅಂದ್ರೆ ಕೆಲಸ ಮಾಡ್ಬೇಕು ಅನ್ನೋ ಅನಿವಾರ್ಯತೆನಾರು ಅವ್ರಿಗೆ ಬರ್ಲೇಬೇಕು. ಅದು ಬಂದ್ರೆ ಸರಿಯಾಗುತ್ತೆ ಅಂತ ಹೇಳ್ತಾ ನಿಮ್ಮ ಬೇಡಿಕೆಗಳನ್ನ ನಾನು ಈಗ ಅವ್ರಿಗೆ ಹೇಳಿದೀನಿ.
ಈಗ ಐತೆ.
ಬಸ್ ಬರ್ದಂಗಿದ್ರೆ ನಾಳೆ ದಿನ ನೀವೇನ್ ಮಾಡಕ್ ರೆಡಿ ಇದ್ದೀರಾ? ಬಸ್ ಬರೋವರೆಗೂ ಕೂಡ.
ಅವ್ರ ಓಟ್ಗಳು ಏನಿದಾವೆ, ನಾವು ಹಾಕಲ್ಲ ಅವ್ರಿಗೆ ಏನಂತ ರೆಡಿ ಇದ್ದೀರಾ?
Ready, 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 ready.
ಹೇಳ್ತೀನಿ.
ನವಿ ನವಿ, ನಾವ್ ಯಾರಿಗೂ ಹಾಕದೇ ಇಲ್ಲ.
ಹಾಕಲ್ಲ.
ಅದರಿಂದ ಏನು ಸುಖ ಇಲ್ಲ, ಹಾಕದೇ ಇಲ್ಲ ನಾವು.
ಕೊನೆ ಪಕ್ಷ ಚುನಾವಣಾ ಬಹಿಷ್ಕಾರನು ಕೂಡ ನಾವು ಮಾಡ್ಬೋದು. ಯಾಕೆಂದ್ರೆ ಚುನಾವಣೆಗಳು ನಮ್ಮನ್ನ ಸರಿದಾರಿಗೆ ಕರ್ಕೊಂಡು ಹೋಗೋದಾದ್ರೆ ಚುನಾವಣೆಗಳು ಬೇಕು. ಚುನಾವಣೆಗಳು ಈ ರೀತಿ ಆಗೋದಾದ್ರೆ, ಸುಮ್ಮನೆ ಓಟ್ ಹಾಕ್ಸ್ಕೊಂಡು 5 ವರ್ಷ ಬರಲ್ಲ ಅನ್ನೋದಾದ್ರೆ, ಆ ಚುನಾವಣಾ ಆಯೋಗದವರು ಒಂದ್ ರೀತಿಯ ಏನು ರೈಟ್ ಟು ರೀಕಾಲ್, ವಾಪಸ್ ಕರೆಸ್ತೀನಪ್ಪ ಅವನ್ನ ಕೆಲಸ ಮಾಡ್ದಂಗಿದ್ರೆ ಅನ್ನೋದು ಬರ್ಲಿಲ್ಲ ಅಂದ್ರೆ ಇದು ಯಾವ್ದು ಸಾಧ್ಯ ಇಲ್ಲ. ಹಾಗಾಗಿ ಅದೆಲ್ಲ ಬರ್ಲೇಬೇಕು. ಅದು ಬರ್ಬೇಕು ಅಂದ್ರೆ ಚುನಾವಣಾ ಆಯೋಗಕ್ಕೂ ಇದನ್ನ ಎಚ್ಚರಿಕೆ ಕೊಡ್ತಾ ಇದೀವಿ. ಚುನಾವಣಾ ಆಯೋಗದವ್ರು ಏನಿದ್ದೀರಾ, ಮೊದಲು ಕೆಲಸ ಮಾಡ್ಲಿಲ್ದ ಪ್ರತಿನಿಧಿಗಳನ್ನ ಜನ ಹೇಳಿರ್ ವಾಪಸ್ ಬರಂಗಾಗಬೇಕು. ಇವ್ರು ಹೆಂಗ್ ಕೆಲಸ ಮಾಡ್ತಾರೆ ಏನಿಲ್ಲ ಅಂತ 5 ತಿಂಗಳಿಗೋ 6 ತಿಂಗಳಿಗೋ ಅವ್ರನ್ನ ಕೇಳಂಗಾಗಬೇಕು, ಚೆಕ್ ಮಾಡಂಗಾಗಬೇಕು. ಇದೆಲ್ಲ ಮಾನದಂಡಗಳು ಪ್ರಜಾಪ್ರಭುತ್ವದಲ್ಲಿ ಇನ್ನೂ ಅತಿ ಹೆಚ್ಚಾಗಿ ಬರ್ಬೇಕು ಅಂತ ಹೇಳ್ತಾ ಇದೀವಿ. ಧನ್ಯವಾದಗಳು. Thank you.